ಹುಬ್ಬಳ್ಳಿ ಆ ಒಂದು ನಿಮ್ಮ ಇವೆಂಟಲ್ಲಿ ಆಚೆ ಒಂದು ಪಡೆ ನಿಂತಿದೆ, ನಾವು ಯುದ್ಧ ಮಾಡೋ ಟೈಮ್ ಈಗ ಶುರುವಾಗಿದೆ, ನಮ್ಮ ಮೇಲೆ ಕಲ್ಲು ತೂರಾಟ ನಮ್ಮ ಮೇಲೆ ಆಗ್ತಾನೇ ಇದೆ, ನಾವು ನಿಂತ್ಕೋತೀವಿ ಇನ್ಮೇಲೆ. ಸಾಮಾನ್ಯ ಈ ಥರ ಇಳಿದವರಲ್ಲ ಸುದೀಪ್ ಅವರು. ಇಷ್ಟು ನಮಗಿಷ್ಟು ಗೊತ್ತಿರೋ ಮಟ್ಟಕ್ಕೆ ಹೇಳ್ತಾ ಇದ್ದೀನಿ. ದರ್ಶನ್ ಫ್ಯಾನ್ಸ್ಗೆ, ದರ್ಶನ್ ಅವ್ರ ಕಡೆಯವ್ರಿಗೆ ನೀವು ಹೇಳಿದ್ದ ಈ ಮಾತು?
ಏನಂದರೆ ಸರ್, ಎಲ್ಲರ ಹತ್ರ ಹೇಳಿದ್ನ ನಾನು, ಹೇಳಿದ್ರೆ ಡೈರೆಕ್ಟಾಗಿ ಹೇಳ್ತೀನಲ್ಲ. ಈಗ ನನಗೆ ಗೊತ್ತಿರೋದು ಒಂದು ಪಡೆ ಅಂತ ಬಂದರೆ ಏನಾಗಿದೆ ಸರ್, ನಾನು ನಲ್ಪಾಡೋರು, ರಾಜುಗೌಡರು, ಚಕ್ರವರ್ತಿ ಎಲ್ಲ ಕಾರಲ್ಲಿ ಹೋಗ್ತಾ ಇರ್ತೀವಿ. ನಲ್ಪಾಡಿಗೆ ಒಂದೇನು ಹೇಳಿರ್ತೀನಿ, ಒಂಚೂರು ತಿಳ್ಕೊಂಡು ಹೇಳಿ ಅಂತ. ಸರ್ಕಾರ ಇರೋದ್ರಿಂದ ಇನ್ನೊಂದಿರ್ಬೋದು. ಒಂದು ರಿಪೋರ್ಟ್ ಬರುತ್ತೆ ನಮಗೆ, ಓಕೆ ಈ ಒಂಥರ ದುಡ್ಡಿನ ಟ್ರಾನ್ಸಾಕ್ಷನ್ಸ್ ಹಿಂಗೆ ಆಗ್ತದೆ, ಒಂದು ಪೈರಸಿಗೆ ದೊಡ್ಡ ಮೊತ್ತದಲ್ಲಿ ಪ್ಲಾನಿಂಗ್ ನಡೀತಾ ಇದೆ ಅಂತ ಬಂತು
ಮಾರ್ಕ್ ಪೈರಸಿ ಮಾಡಬೇಕು ಅಂತ.
ಮಾರ್ಕಿಗೆ. ಸೊ ಹಾಗಿದ್ದಾಗ ಓಕೆ, ಪೈರಸಿ ನಾರ್ಮಲಾಗಿ ನಡೆಯುತ್ತಲ್ಲ, ಈ ನಮ್ಮದೇನು ಸ್ಪೆಷಲ್ ಇಲ್ಲ ಸರ್, ಸ್ವಲ್ಪ ದೊಡ್ಡ ರೀತಿಯಲ್ಲಿ ಆಗೋದಕ್ಕೆ ಪ್ಲಾನ್ ಮಾಡ್ತಾ ಇದ್ದಾರೆ ಅನ್ನೋದೊಂದು ಅಲ್ಲಿಂದ ಬಂದಾಗ ನಾವು ಮಾತಾಡ್ಕೋತಾ ಇದ್ವಿ, ಮಾತಾಡ್ಕೊಂಡು ಹಿಂದೆಗಡೆ ಮಾತಾಡ್ತಾ ಇದ್ವಿ. ಇದನ್ನು ಎಲ್ಲ ಒಂದು ಕಡೆ ವ್ಯಕ್ತಪಡಿಸ್ಬೇಕು, ಯಾರಿಗೆ ನಮ್ಗೆ ಗೊತ್ತಾಗಿದೆ ಅನ್ನೋದು ಗೊತ್ತಾಗಲಿ, ತಟ್ಸೋಣ ಅಂದ್ಬಿಟ್ಟು ಬಂತು. ಈ ಮಧ್ಯದಲ್ಲಿ ಇನ್ನೊಬ್ಬರು ಕೇಳಿದ್ರು, ಅಂದರೆ ಮನೆಯಿಂದ ಒಂದು ನಮ್ಮ ಟೀಮಿಂದ ಫೋನ್ ಬಂತು, ಈಗ ಇದಾದ್ಮೇಲೆ ಈ ಪಬ್ಲಿಸಿಟಿ ಇದಾಗುತ್ತಲ್ಲ, ಇದಾದ್ಮೇಲೆ ನೆಕ್ಸ್ಟ್ ಏನು ಅಂತ ಬಂತು ಸರ್.
ಹ್ಞೂ ಓಕೆ.
ಓ, ನಿನಗೆ ಇನ್ನು 2 ದಿನ ಪಬ್ಲಿಸಿಟಿ ಬೇಕಾ, ತಾಳು ಮಾಡ್ತೀನಿ ಅಂದೆ ನಾನು.
ಹ್ಞೂ
ಇದು ನಾವೇನು ಅನ್ಕೊಂಡಿದ್ವಲ್ಲ, ಹೋಗಿ ಸ್ಟೇಜ್ ಮೇಲೆ ಹೇಳಿದೆ.
ಹ್ಞೂ
ಇವತ್ತೇ ಗೊತ್ತಾಗಿದ್ದು ಎಲ್ಲೆಲ್ಲ ಏನೇನೋ ಎದ್ಬಿಟ್ಟಿದೆ ಅಂದ್ಬಿಟ್ಟು. ಆ್ಯಕ್ಚುಲಿ ಫ್ರ್ಯಾಂಕ್ ಏನಂದ್ರೆ ನಾವು ಮಾತಾಡಿದ್ದು ಪೈರಸಿ ಬಗ್ಗೆ ಸರ್.
ಹ್ಞೂ
ಪೈರಸಿ is a ಪಡೆ ಸರ್, ಒಂದು ದೊಡ್ಡ ಗುಂಪು ಅದು, and it is a very serious matter, it is not a joke.
ನಿಮ್ಮ ವಿರುದ್ಧ ಇರೋದು ಯಾವ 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 ಕಡೆಯವರ ಪಡೆ ಅದು?
ಈ ಒಂದು ಆನ್ಸರ್ ನಾವು ಯಾವತ್ತೂ ಕೊಡೋಕ್ಕಾಗಿಲ್ವಲ್ಲ ರಮಾಕಾಂತ್. ಇದನ್ನು ಸ್ಪಷ್ಟತೆಯಲ್ಲಿ ಹೇಳಬೇಕು ಅಂದರೆ ರೆಡ್ ಹ್ಯಾಂಡೆಡಾಗಿ ನಾವು ಹಿಡಿಬೇಕು. ಲಾಸ್ಟ್ ಇಯರ್ ಒಂದು ಇಬ್ಬರು ಮೂರು ಜನನ ಹಿಡಿದಿದ್ವಿ, ಕೊಟ್ಟಿದ್ವಿ, ಅದು ಹೊರಗಡೆನೂ ನ್ಯೂಸಲ್ಲೂ ನೀವು ಹಾಕಿದ್ದೀರ.
ಯಾರ ಕಡೆಯವರು?
Last time I think one of the actors side it was, see let me tell you something, we should never involve the actor into anything. It is the people around who did it, and I don't want to raise anything right now. Okay, what is done is done. ನನಗೆ ಗೊತ್ತಿರೋಂಗೆ ಒಂದು ಕಡೆಯಿಂದ ಬಂದಾಗ ಅದು ವಿಚಾರಗಳು ಇವಾಗ ಅದು ಆಗ್ತಾ ಇದೆ ಅಂತ ಗೊತ್ತಾದಾಗ, ಈ ವರ್ಷ ಈ ಸತಿ ಯಾರ ಕಡೆಯಿಂದ ಆಗ್ತದೆ ನಮಗಿನ್ನೂ ಸ್ಪಷ್ಟತೆ ಇಲ್ಲ, ಬಟ್ ಆಗ್ತಾ ಇದೆ ಅಂತ ಗೊತ್ತು. ಅದ್ರ ಬುಡಕ್ಕೆ ಹೋಗ್ತೀನಿ ನಾನು, ಹೋಗ್ದಂತೂ ಬಿಡಲ್ಲ, ಅದು ನಿಮಗೆ ಗೊತ್ತಾಗುತ್ತೆ. ಯಾರು ನಡೀತೋ ಅಲ್ಲಿ ಹೋಗೇ ಹೋಗ್ತೀವಿ, ನಿಮಗೂ ಗೊತ್ತಾಗುತ್ತೆ. ಸೊ ನಾನು ಅದ್ರ ಬಗ್ಗೆ ಧ್ವನಿ ಎತ್ತಬೇಕಿತ್ತು, ಎತ್ತದೆ, ಮಿಕ್ಕಿದ್ದು ನನಗೆ ಗೊತ್ತೇ ಇಲ್ಲ. ಈಗ ಅವ್ರು ಹೇಳಿದ್ರು, ಯಾರೋ ಮಾತಾಡಿದ್ರು ಹಾಗೆ ಅಂದ್ಬಿಟ್ಟು ಇವಾಗ see for example without you asking I tell you sir, ಯಾರೇ ಮಾತಾಡಿದ್ರು ನಮ್ಮ ಹೆಸರು ತೊಗೊಂಡಿದ್ರೆ ನಾನು ಅದಕ್ಕೆ ಉತ್ತರ ಕೊಡಬಲ್ಲೆ. ನಮ್ಮ ಹೆಸರು ತೊಗೊಂಡಿಲ್ಲ ಅಂದಾಗ ಅವ್ರ ಪಾಪ ಯಾರ ಬಗ್ಗೆ ಮಾತಾಡಿದಾರೋ ನನಗೆ ಗೊತ್ತಿಲ್ಲ, ನಾನು ಮಾತಾಡೋದು ತಪ್ಪಾಗ್ಬಿಡುತ್ತೆ. ನಾವು ಮಾತಾಡಿದ್ದು ಪೈರಸಿ ಬಗ್ಗೆ ನೀಟಾಗಿ ಹೇಳಿದ್ವಿ, ಅದಕ್ಕೆ ಹೇಳಿದ್ವಿ ಅಂತ ನಾನು ಇನ್ನೊಂದು ಅದರ ಸ್ಪಷ್ಟತೆಗೂ ಹೇಳಿದ್ದೀನಿ. 25ಕ್ಕೆ ಒಂದು ಬರುತ್ತೆ ಅಂದಮೇಲೆ ಯುದ್ಧಕ್ಕೂ ರೆಡಿಯಾಗಿದ್ದೀವಿ ನಾವು ಅಂತ, ಕರೆಕ್ಟಾ? ಇದು ನಾನು ಅದನ್ನು ಕರೆಕ್ಟಾಗಿ ನೀಟಾಗಿ ಹೇಳಿದ್ದೀನಿ. ನಾನು ಪೈಲ್ವಾನಿಂದ ಸೈಲೆಂಟ್ ಆಗಿದ್ದೀನಿ. ಪೈರಸಿ ಬಂದಾಗಿಂದನೂ ಏನಾದರೂ ಆಯ್ತು ಹೋಗ್ಲಿ ಬಿಡಿ, ಹೋಗ್ಲಿ ಬಿಡಿ, ಹೋಗ್ಲಿ ಬಿಡಿ, ಹೋಗ್ಲಿ ಬಿಡಿ, ಆ ಹೋಗ್ಲಿ ಬಿಡಿ ಹೋಗ್ಲಿ ಬಿಡಿ ಅನ್ನೋದೇ ವೀಕ್ನೆಸ್ಸಾಗಿ ಕಾಣಿಸ್ತಾ ಇದೆ, ನನಗೆ ಅರ್ಥ ಆಗಿಲ್ಲ.
ಹಾಗಂತ ಏನೋ ಗನ್ ಹಿಡ್ಕೊಂಡು ಎಳಿತಾ ಇಲ್ಲ. ಏನು ರೆಡಿ ಮಾಡಬೇಕು ಲೀಗಲಿ ನಾನು ಮಾಡ್ತೀನಿ, ಯಾರ ಮೇಲೆ ಹೋಗ್ಬೇಕು ನಾನು ಹೋಗ್ತೀನಿ. ಹಿಡ್ದಂಗು ಹಿಡ್ದಂಗು ಈ ಸತಿ ಮರ್ಸಿಲೆಸ್ ಪನಿಷ್ಮೆಂಟ್ಸಿಗೂ ನಾವು ರೆಡಿ ಮಾಡ್ತೀವಿ ಸರ್. ಇಷ್ಟಂತೂ ನನ್ನ ಸಿನಿಮಾ ಪ್ರೊಟೆಕ್ಷನ್ ಈಗ ರಮಾಕಾಂತ್ ಪಡೆ ಅಂದರೆ ಸರ್ ನಮ್ಮದೊಂದು ಹೌದು ಸರ್, ಈಗ ನಾವೊಂದು ಟೀಮ್ ಸೆಟ್ ಮಾಡೇ ಮಾಡ್ತೀವಿ, ದೊಡ್ಡ ಮಟ್ಟಕ್ಕೆ ಮಾಡ್ತೀವಿ.
ನಿಮ್ಮ ಪಡೆ ರೆಡಿ ಇದೆ ಇದಕ್ಕೆ, ಅದನ್ನು ಟ್ರ್ಯಾಕ್ ಮಾಡೋಕ್ಕೆ, ಟ್ರೇಸ್ ಮಾಡೋಕ್ಕೆ.
ಆ್ಯಂಡ್ ಏನಾಗಿದೆ ಇವಾಗ ನಾವು ಯಾರನ್ನೇ ಹಿಡಿದ್ರು ಸರ್ ಅದು ನಿಮ್ಮ ತನಕ ಬಂದೇ ಬರುತ್ತೆ, ಕರೆಕ್ಟ್? ನಾನು ಹೇಳೋದು ಗೊತ್ತಾಗಲಿಲ್ಲ. ಲಾಸ್ಟ್ ಟೈಮು ನಾವು ಒಂದು ಮರ್ಸಿಫುಲ್ ಆಗಿ ಹೋಗಿದ್ದು, ಆಯಿತು ಬಿಡಿ. ಬಟ್ ಈ ಸತಿ ಆ ದೊಡ್ಡ ಮಟ್ಟಕ್ಕೆ ಪ್ಲಾನ್ ಮಾಡ್ತಾ ಇದ್ದಾರೆ ಅಂತ ಬಂದಾಗ ನಾವು ಇಳಿಲೇಬೇಕಾಗುತ್ತಲ್ಲ ರಮಾಕಾಂತ್.
ಎಷ್ಟು ದೊಡ್ಡ ಮಟ್ಟದ ಪ್ಲಾನ್ ಅಂದರೆ ಯಾವ ಥರ? ನಿಮ್ಮ ಮೂವಿಗೆ ಡಿಸ್ಟರ್ಬ್ ಮಾಡಬೇಕು, ನಿಮ್ಮ ಮೂವಿಗೆ ಪೈರಸಲ್ಲಿ ಸಿಗುವಂತಾಗಬೇಕು, ಲಿಂಕ್ಸಲ್ಲಿ ಸಿಗಬೇಕು.
ದೊಡ್ಡದೇ ಸರ್. ಈಗ let me tell you sir, let me dilute it.
Okay
I don't want to get into this. ನಾನು ಇದ್ರ ಬಗ್ಗೆ ಮಾತಾಡೋಕೆ ಹೋಗಲ್ಲ. ಕಾರಣ ಏನಂತಂದ್ರೆ ನಾನು ಏನು ಮಾಡ್ತಾ ಇದ್ದೀನಿ ನಾನು ಹೇಳೋಕೆ ಹೋಗಲ್ಲ, ತಪ್ಪಾಗುತ್ತೆ.
ಓಕೆ.
ಅದು ನನ್ನ ಪಾಡಿಗೆ ನನಗೆ ಬಿಟ್ಬಿಡಿ. ಕಾರಣ ಏನಂದ್ರೆ ಏನು ಮಾಡಬೇಕು ನಾನು ಮಾಡಬೇಕು ಅಂದ್ರೆ ನಾನು ಅದ್ರ ಬಗ್ಗೆ ಮಾಹಿತಿ ಕೊಡ್ಕೊಂಡು ಕೂರೋಕ್ಕಾಗಲ್ಲ. ಇಂಥವ್ರು ಅಂಥವ್ರು ಅಂತ ಅವ್ರನ್ನ ಮಲಗಿದವ್ರನ್ನ ಎಬ್ಸೋಕ್ಕಾಗಲ್ಲ.
ಆಮೇಲೆ ಇಲ್ಲಿ ಇನ್ನೊಂದು ಏನಂದರೆ,
ಸೆಕೆಂಡ್ಲಿ, ಇನ್ನೊಂದು ಯಾರೋ ಸ್ಟೇಟ್ಮೆಂಟ್ ಕೊಟ್ಟಿದ್ದಕ್ಕೆ ನಾನು ಉತ್ತರ ಕೊಡೋಕ್ಕಾಗಲ್ಲ ರಮಾಕಾಂತ್ ಅವರೇ. ಫಸ್ಟ್ ಆಫ್ ಆಲ್ ನಮ್ಮ ಎಜೆಂಡಾದಲ್ಲೇ ಇಲ್ಲ.
you started first, you started first.
S, ಈಗ ಓಕೆ, ನಾನು ಎಲ್ಲೋ ಇದ್ದೀನಿ, ನಿಮ್ಮ ಬಗ್ಗೆ ಅಂತ ನೀವು ಯಾಕೆ ಅನ್ಕೋತಾ ಇದ್ದೀರಿ? ಈಗ ಇಲ್ಲಿಂದ ಒಂದು ನಿಮಿಷ ರಮಾಕಾಂತ್ ಬರ್ತೀನಿ ಅಂತ ಬಾಗಿಲಿಂದ ಹೊರಗಡೆ ಹೋಗ್ತೀನಿ. ನಾನು ಯಾವುದೋ ಒಬ್ಬರ ಬಗ್ಗೆ ಮಾತಾಡ್ತಾ ಇದ್ದೀನಿ ಅನ್ಕೊಳ್ಳೋಣ, ಬರೋಷ್ಟ್ರೊಳಗೆ ಇಲ್ಲ ನನ್ನ ಬಗ್ಗೆನೇ ನನ್ನ ಬಗ್ಗೆನೇ ಅಂತ ನೀವು ಅಂದರೆ ನಾನೇನು ಮಾಡ್ಬೇಕು ಹೇಳಿ? ನಾನು ವಾಪಸ್ ನಿಮ್ಮ ನಾನು ಇವಾಗ ನಾನು ಏನು ಮಾಡ್ಬೇಕು ಹೇಳಿ? ನಾನು ಇದಕ್ಕೆ ಉತ್ತರ ಕೊಡ್ಕೊಳ್ಳೋಕ್ಕೆ see I am not too small like that to talk about all that. And secondly hear me out, hear me out.
ಅಲ್ಲ, ನಾವು ಇದು Sudeep ಅವ್ರ ಕಡೆಯಿಂದ first time.
Secondly, any time ಇವಾಗ ಇದಕ್ಕೆ ಉತ್ತರ ಕೊಡಬೇಕು ಅಂದರೆ ನಾನು ಯಾರದೇ ಬಗ್ಗೆ ಬಂದಾಗ ಇವತ್ತವರೆಗೆ ನಾನು ಯಾರ ಬಗ್ಗೆ ಕೆಟ್ಟದಾಗ ಮಾತಾಡಿಲ್ಲ, ಯಾವ ಸಂದರ್ಭದಲ್ಲೂ ಯಾರನ್ನು ಕೆಳಗಾಕಿಲ್ಲ, ಯಾವ ಸಂದರ್ಭ. ಆ್ಯಂಡ್ ಇದೆಲ್ಲ ನಾನು ಮಾತಾಡ್ತಾ ಕೂತ್ರೆ ನನಗೆ ನನ್ನ ಬಗ್ಗೆ ನನಗೆ ಇದು ಅನಿಸುತ್ತೆ. ಯಾಕಂದರೆ ಆ ಮಟ್ಟದಲ್ಲೂ ಇಲ್ಲ ನಾನು ಎಲ್ರಿಗೂ ಕನ್ವಿನ್ಸ್ ಮಾಡ್ಕೊಂಡು ಕೂತ್ಕೊಳ್ಳೋಷ್ಟು. ನನಗೆ ಗೊತ್ತಿರೋದೇನಂದ್ರೆ ನಂದೊಂದು ಸಿನಿಮಾ ನನಗೆ ಕಾಪಾಡ್ಕೋಬೇಕು. ನಾನು ಅಲ್ಲಿದ್ದೀನಿ ಈಗ, ನಾನು ಎಲ್ಲಿಗೋ ಹೇಳ್ತಾ ಇದ್ದೀನಿ. ಚಿತ್ರರಂಗದಲ್ಲಿ ಎಷ್ಟು ಜನ ಇದ್ದಾರೆ, ಎಷ್ಟು ಜನ ಇದ್ದಾರೆ, ಎಲ್ಲರೂ ಹಿಂಗೆ ರಿಯಾಕ್ಟ್ ಮಾಡಿದ್ರಾ? ನೀವು ಹೇಳಿ. ಈಗ ನಾನು ಹೇಳಿದ್ದು ಆ ಮಟ್ಟಕ್ಕೆ ಇಂಡೈರೆಕ್ಟ್ ಯಾಕಂದರೆ ಯಾರ್ಯಾರು ಮಾಡಬೇಕಿದ್ದಾರೆ. ನಾನೊಬ್ರು ಇವಾಗ ಎಲ್ಲರೂ ಯಾಕೆ ಸೈಲೆಂಟ್ ಆಗಿರ್ತಾರೆ ಅಂದರೆ ಎಲ್ಲರೂ ಚೆನ್ನಾಗಿದ್ದೀವಿ ನಾವು, ಗೊತ್ತಾಯ್ತಾ ನಿಮಗೆ? ಒಬ್ಬ ವ್ಯಕ್ತಿನ ಒಂದ್ಸತಿ ಅರ್ಥ ಮಾಡ್ಕೊಬೇಕು, ಪದೇ ಪದೇ ಅರ್ಥ ಮಾಡ್ಕೊಳಕ್ಕಾಗಲ್ಲ ನೀವು.
ಯಾರ ವ್ಯಕ್ತಿ?
ನಾನೇ ಈಗ ನೀವು ನಾನು ಏನು ಅಂತ ಗೊತ್ತಿದ್ರೆ ನೀವೇ ಒಂದು ಹೇಳಿದ್ರಿ ಸುದೀಪ್ ಆ ಮಟ್ಟಕ್ಕೆ ಹೋಗೋರಲ್ಲ, ಇದು ನೀವು ನನ್ನ ಅರ್ಥ ಮಾಡ್ಕೊಂಡಿರೋ ರೀತಿ ಹೇಳಿದ್ದೀನಂದರೆ ಇವಾಗ ನನ್ನ ಸಿನಿಮಾದಲ್ಲಿ ಎಷ್ಟೋ ಜನ ಇದ್ದಾರೆ, ಎಷ್ಟೋ ಜನದ ದುಡ್ಡಿದೆ.
ಓಕೆ.
ನೀವು ಅದನ್ನು ಆ ಮಟ್ಟಿಗೆ ಇವಾಗ ಸಿಂಪಲ್ ಪೈರಸಿ ಅಂತ ಬರೋದಕ್ಕೂ ಸರ್ ಒಂದೇನೋ ಒಂದು ಮಾಡ್ತಾ ಇದ್ದಾರೆ ಈ ಥರ ಅದು ಬರ್ತಾರೋ ಸೋರ್ಸಸ್ಸು ದೊಡ್ಡ ಸ್ಟ್ರಾಂಗ್ ಲೀಗಲ್ ಸೋರ್ಸಸ್ ಅವು, ಯಾವುದೋ ಏರಿಯಾದಿಂದ ಬಂದಿರೋ ಫೋನ್ ಕಾಲ್ ಅಲ್ಲ ಅವು. ಹಾಗಿರ್ಬೇಕಾದ್ರೆ what I have to do I am doing sir. Let I will not even get into that because I have to protect my film.